ಈ ಚಾಲುಕ್ಯ ಉತ್ಸವ ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಆಗೋದಕ್ಕ ಮೂಲ ಕಾರಣಿಭೂತರು ಸನ್ಮಾನ್ಯ ನಮ್ಮ ದಿವಂಗತ ಎಚ್ ವೈ ಮೇಟಿ ಸಾಹೇಬರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಹುತೇಕ ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅವರೇ ವಹಿಸ್ಬೇಕಾಗಿತ್ತು ಅವರು ಇಲ್ಲಾರದ ಕಾರಣಕ್ಕೆ ಇವತ್ತು ನಮ್ಮನ್ನ ಅಗಲಿ ಹೋಗಿರೋ ಕಾರಣ ಇವತ್ತು ನಾನು ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನವನ್ನ ವಹಿಸಿದ್ದೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇದೇನು ಸಂತೋಷದ ವಿಷಯ ಅಲ್ಲ ಅತ್ಯಂತ ದುಃಖದಲ್ಲಿ ಕೂಡ ಈ ವೇದಿಕೆಯ ಅಧ್ಯಕ್ಷತೆಯನ್ನು ನಾನು ವಹಿಸಿದ್ದೇನೆ ಯಾಕಂದ್ರೆ ನಮಗೆಲ್ಲ ಮಾರ್ಗದರ್ಶಕರು ಹಿರಿಯರು ನಾವೆಲ್ಲಾ ಶಾಸಕರಾಗಬೇಕಂದ್ರೆ ಅವರ ಮಾರ್ಗದರ್ಶನದಿಂದ ಇವತ್ತು ನಾವು ಶಾಸಕರಾಗಿದ್ದೀವಿ ಅನ್ನೋ ಮಾತನ್ನು ಕೂಡ ಬಹಳ ಸಂತೋಷದಿಂದ ಈ ವೇದಿಕೆಯಲ್ಲಿ ನಾನು ಹಂಚ್ಕೊಳ್ಳೋಕೆ ಬಯಸ್ತೀನಿ ಬಂಧುಗಳೇ ಯಾಕಂದರೆ ನಮ್ಮ ತಂದೆಯವರ ಜೊತೆಗೆ ಅವರು ಶಾಸಕರಾದಂಥವ್ರು ಅವರ ಅತ್ಯಂತ ಒಡ್ನಾಟಿ ಅವರು ಬೇರೆ ಪಕ್ಷದಲ್ಲಿದ್ದರೂ ಕೂಡ ಇಬ್ರು ಕೂಡ ಅತ್ಯಂತ ಕೈ ಕೈ ಹಿಡಿದು ಒಂದು ಜೀವಿಯಾಗಿ ಬದುಕ್ತಂಥವ್ರು ಈ ಜಿಲ್ಲೆಯಲ್ಲಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ದಿವಂಗತ ಎಚ್ ವಾಯ್ ಮೇಟಿ ಸಾಹೇಬರು ಅನ್ನೋ ಮಾತನ್ನು ನಾನು ಈ ವೇದಿಕೆಯಲ್ಲಿ ಹಂಚ್ಕೊಳ್ಳೋಕ್ಕೆ ಬಯಸ್ತೇನೆ ಬಂಧುಗಳೇ ಅವರು ಇಲ್ಲದೇ ಇಲ್ಲದ್ರೂ ಕೂಡ ಅವರ ಕನಸು ಅವರ ನನಸು ಇವತ್ತೇನಾಗಿತ್ತು ಒಂದು ಐಹಳ್ಳಿಯ ಈ ಸಮಾರೋಪ ಸಮಾರಂಭ ನಡೀಬೇಕಾಗಿತ್ತು ಚಾಲುಕ್ಯ ಉತ್ಸವ ಆಗಬೇಕಾಗಿತ್ತು ಅದಲ್ಲದೆ ಅವರ ಕನಸು ಇನ್ನೊಂದು ಇದೆ ಈ ಐವಳ್ಳಿಯನ್ನು ಸ್ಥಳಾಂತರ ಮಾಡಿ ಇವತ್ತು ಶಾಶ್ವತ ನಿಮಗೆಲ್ಲರಿಗೂ ನೆಲೆಯನ್ನ ಅನ್ನೋದು ಕೂಡ ಅವರ ಮೂಲ ಉದ್ದೇಶ ಆಗಿತ್ತು ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಶಾಸಕರಾಗಿದ್ದಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಅನೇಕ ಬಾರಿ ನಾವು ಅವರು ಕೂಡಿ ಹೋಗಿದ್ವಿ ಐಹೊಳ್ಳಿಯನ್ನ ಸ್ಥಳಾಂತರ ಮಾಡಬೇಕು ಇಲ್ಲಿ ಒಂದು ಪುನರ್ವಸ್ತಿಯನ್ನ ಕಲ್ಪಿಸಿ ಇಲ್ಲಿ ಏನು ಇಮ್ಮಡಿ ಅವರು ಐಹೊಳ್ಳಿಯನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿದ್ರು ಬಹುತೇಕ ಇತಿಹಾಸ ಪುಟ್ಟಗಳು ಹೇಳ್ತಾವು ಇವತ್ತು ಚಾಲುಕ್ಯರ ನಾಡಿನ ಕೇಂದ್ರ ಸ್ಥಾನ ಒಂದು ಕಲಾ ಕಾಲದಲ್ಲಿ ಯಾವುದಾಗಿತ್ತಂದ್ರೆ ಅದು ಐವಳಿ ಆಗಿತ್ತು ಅನ್ನೋದನ್ನು ಕೂಡ ನಾವು ಯಾರು ಕೂಡ ಆಗಿಲ್ಲ ಆ ಒಂದು ಕಾರಣದಿಂದಲೇ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು ಇವತ್ತು ಸ್ಥಳಾಂತರ ಮಾಡಬೇಕು ಇಲ್ಲಿರುವಂತಹ ಶಿಲ್ಪ ಕಲೆಗಳನ್ನ ಇವತ್ತು ಇಮ್ಮಡಿ ಅವರು ಏನು ಆರನೇ ಶತಮಾನದಲ್ಲಿ ಇಲ್ಲಿ ಶಿಲ್ಪಕಲೆಯನ್ನು ರಚಿಸಿ ಇವತ್ತು ಈ ನಾಡಿಗೆ ಒಂದು ಬೆಳಕನ್ನು ಚೆಲ್ಲಿದಂಥವ್ರು ಆ ಕಲಾವಿದರ ಬೀಡನ್ನ ಅಣಿಸಿಕೊಂಡಂತ ಕ್ಷೇತ್ರ ಇವತ್ತು ಯಾವ್ದಾದ್ರು ಇದ್ರೆ ಅದು ಚಾಲುಕ್ಯರ ನಾಡು ಅದು ಬಾದಾಮಿ ಪಟ್ಟದಕಲ್ ಐಹಳ್ಳಿ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ಖಂಡಿತವಾಗಿ ಇವತ್ತು ಐಹಳ್ಳಿಯನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಅವರ ಬೇಡಿಕೆಯ ಈಡೇರಿಸುವ ನಿಟ್ಟಿನಲ್ಲಿ ಇವತ್ತು ಖಂಡಿತವಾಗಿ ನಿರ್ಣಯ ಮಾಡುತ್ತಾರೆ ವಿಶ್ವಾಸದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಬಂಧುಗಳೇ ಚಾಲುಕ್ಯರ ನಾಡು ಇವತ್ತು ನಮ್ಮ ಐಹೊಳೆಗೆ ನಾವು ಮೊನ್ನೆ ದಿವಸ ಬದಾಮಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಚಾಲುಕ್ಯ ಉತ್ಸವವನ್ನು ಉದ್ಘಾಟನೆ ಮಾಡಿದರು ನಮ್ಮ ಸೋದರ ಭೀಮಸೇನ್ ಚಿಮಣಕಟ್ಟಿ ಅವರು ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಜೆ ಟಿ ಪಾಟೀಲ್ ಆಗಿರ್ಬೋದು ಅನೇಕ ನಮ್ಮ ಶಾಸಕರು ಇವತ್ತು ಒತ್ತಡವನ್ನು ಮಾಡಿ ಬಜೆಟ್ನಲ್ಲೇ ಇವತ್ತು ಅನುದಾನವನ್ನು ಘೋಷಣೆ ಮಾಡಿ ಯಾಕಂದ್ರೆ ಹನ್ನೊಂದು ವರ್ಷಗಳ ಈ ಉತ್ಸವ ನಿಂತು ಹೋಗಿತ್ತು ಆದ್ರೆ ಎರಡ್ ಸಾವಿರ ಹದಿನೈದರ ನಂತರ ಇವತ್ತು ಮತ್ತೆ ಹನ್ನೊಂದು ವರ್ಷದ ನಂತರ ಇವತ್ತು ಎರಡ್ ಸಾವಿರ ಇಪ್ಪತ್ತಾರರಲ್ಲಿ ಈ ಉತ್ಸವ ನಡೀತಾ ಇದೆ ಬಂಧುಗಳೇ ಇವತ್ತು ನಡೆಯೋದಕ್ಕೆ ಯಾರಾದ್ರೂ ಖಾದಿಭೂತಿದ್ರೆ ಒಂದು ಕಡೆ ಚಿಮನಕಟ್ಟಿ ಕಟ್ಟಿಯವರು ಒಂದು ಕಡೆ ಎಚ್ ವೈ ಮೇಟಿ ಸಾಹೇಬರು ಇನ್ನೊಂದು ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಕೇವಲ ಎರಡು ಕೋಟಿ ಘೋಷಣೆ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂರು ಕೋಟಿ ಅನುದಾನವನ್ನು ನಮಗೆ ಬಿಡುಗಡೆ ಮಾಡಿದರು ನಾವು ಚಿಮಳಿಕಟ್ಟಿ ಅವರು ಮನೆ ಬದಾಮಿಯಲ್ಲಿ ನಾವು ವಿನಂತಿ ಮಾಡ್ಕೊಂಡ್ವಿ ಇಷ್ಟು ಅನುದಾನ ಸಾಲೋದಿಲ್ಲ ನಮಗೆ ಇನ್ನೊಂದು ಕೋಟಿ ಕೊಡ್ರಿ ಅಂದಾಗ ಆ ವೇದಿಕೆ ಮೇಲೆ ಇವತ್ತು ಮತ್ತೊಂದು ಕೋಟಿಯನ್ನ ಇವತ್ತು ಗೋಷ್ಠಿಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಈ ಉತ್ಸವಕ್ಕಾಗಿ ಬಿಡುಗಡೆ ಮಾಡಿದ್ದಾರೆ ಈ ನಾಡಿನಲ್ಲಿ ನೋಡ್ರಿ ಎಲ್ಲ ಉತ್ಸವ ಹಂಪಿ ಉತ್ಸವ ಕಾರವಾರ ಉತ್ಸವ ಇವತ್ತು ನಮ್ಮ ಕೂಡಲ ಸಂಗಮದ ಬಸವಣ್ಣನವರ ಈ ಪವಿತ್ರವಾದ ಭೂಮಿ ಬಸವನಾಡು ಬಸವನ ಜಯಂತಿಯನ್ನು ಕೂಡ ಇವತ್ತು ಕೂಡಲ ಸಂಗಮದಲ್ಲಿ ಆಚರಣೆ ಮಾಡಿಕ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಗೆ ಅನುಕೂಲ ಮಾಡಿಕೊಟ್ರು ಆ ಹಿನ್ನೆಲೆಯಲ್ಲಿ ಈ ಒಂದು ಇತಿಹಾಸ ಭರಿತವಾದಂತಹ ಈ ನಾಡನ್ನ ಯಾಕಂದ್ರೆ ಒಂದು ಕಡೆ ಇಮ್ಮಡಿ ಪುಲ್ಕೇಶ ಒಂದು ಕಡೆ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಇವತ್ತು ಈ ನಾಡನ್ನು ಬೆಳಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಉತ್ಸವ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಈ ಒಂದು ವೇದಿಕೆಯ ಮುಖಾಂತರ ಇವತ್ತು ನಾನು ತಮ್ಮೆಲ್ಲರ ಪರವಾಗಿ ಈ ಉತ್ಸವವನ್ನು ಆಚರಣೆ ಮಾಡಬೇಕು ಅವಕಾಶ ಮಾಡಿಕೊಟ್ಟಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಧನ್ಯವಾದಗಳನ್ನು ಕೂಡ ನಾನು ಹೆಮ್ಮೆಯಿಂದ ಅರ್ಪಿಸಕ್ಕೆ ಬಯಸ್ತೇನೆ ಬಂಧುಗಳೇ ಇವತ್ತು ಬದಾಮಿಯನ್ನ ನಮ್ಮ ಚಾಲುಕ್ಯರು ವಾತಾಪಿ ಅಂತ ಕರೀತಾ ಇದ್ರು ಇವತ್ತು ಪಟ್ಟದ ಕಲ್ಲಲ್ಲಿ ನಿನ್ನೆ ಕೂಡ ನಾವು ಉತ್ಸವವನ್ನು ನೆರವೇರಿಸಿದ್ವಿ ನಮ್ಮ ಚಿಮ್ಮನಕಟ್ಟಿ ಅವರ ಒಂದು ನೇತೃತ್ವದಲ್ಲಿ ಬ ಪಟ್ಟದ ಕಲ್ಲ ಉತ್ಸವವನ್ನು ಕೂಡ ಬಹಳ ಅದ್ಭೂರಿವಾಗಿ ನಿನ್ನೆ ಆಚರಿಸಲಾಯಿತು ಕಿಸುವಳ ಅಂತೇಳಿ ಪಟ್ಟದ ಕಲ್ಲೆಗೆ ಕರಿತಾ ಇದ್ರು ವಾತಾಪಿ ಬದಾಮಿ ಕಿಸುವಳ ಅಂತೇಳಿ ನಮ್ಮ ಪಟ್ಟದ ಕಲ್ಲಿಗೆ ಇವತ್ತು ಐಹೊಳಿಗೆ ಆರ್ಯಪುರ ಅಂತ ಕರೀಲಾಗ್ತಿತ್ತು ಇತಿಹಾಸದಲ್ಲಿ ಆರ್ಯಪುರ ಈ ಐಹೊಳ್ಳಿ ಹೆಸರು ಹೇಗೆ ಬಂತು ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ರಿ ಇವತ್ತು ಅಂದು ಪರಶುರಾಮ ನಮ್ಮ ಮೆಥಾಲಜಿಕಲ್ ರಿಪೋರ್ಟ್ ಪ್ರಕಾರ ಪರಶುರಾಮ ಅವರು ಈ ಒಂದು ಕ್ಷೇತ್ರವನ್ನು ಕ್ಷತ್ರಿಯರನ್ನ ನಾಶ ಮಾಡಬೇಕು ಅಂತೇಳಿ ಅಂದು ಕ್ಷತ್ರಿಯ ವಂಶವನ್ನು ನಾಶ ಮಾಡಿ ಇದೇ ನಮ್ಮ ಮಲಪ್ರಭಾ ನದಿಯಲ್ಲಿ ಬಂದು ಅವರು ಅವರ ಕೊಡ್ಲಿಯನ್ನ ಇಲ್ಲಿ ತೊಳೆದಾಗ ಬೆಳಗ್ಗೆ ಎದ್ದು ನಮ್ಮ ತಾಯಂದ್ರು ಐಹೊಳ್ಳಿಯ ತಾಯಿಯಿಂದ ಹೊಳಿಗೆ ಹೋದಾಗ ಆ ಹೊಳಿಯನ್ನು ನೋಡಿ ಐಹೊಳೆ ಅಂತೇಳಿ ಇವತ್ತು ಪ್ರಾರಂಭ ಆದ ಹಿನ್ನೆಲೆಯಲ್ಲಿ ಇವತ್ತು ಈ ಕ್ಷೇತ್ರವನ್ನು ಐಹೊಳಿಯಾಗಿ ಕರಿತ ಕರೀ ಇದಕ್ಕೊಂದು ಇತಿಹಾಸ ಇದೆ ಇಲ್ಲಿ ಶಿಲ್ಪ ಶಿಲ್ಪಕಲೆಗಳು ಬಹುತೇಕ ಭಾರತ ದೇಶದಲ್ಲಿ ಎಲ್ಲಿ ಕೂಡ ನೋಡೋದಕ್ಕೆ ಸಿಗೋದಿಲ್ಲ ಅದಕ್ಕೆ ಬೆಲೆ ಕೂಡ ಕಟ್ಟಕಾಗೋದಿಲ್ಲ ನಮ್ಮ ಪುರಾತತ್ವ ಇಲಾಖೆಯವರು ಎರಡು ಸಾವಿರದ ಹದಿನೈದರಲ್ಲಿ ಅನೇಕ ಜನ ನಮ್ಮ ಡೆಲ್ಲಿ ಇಂಥ ಪುರಾತತ್ವ ಇಲಾಖೆ ಇಂತ್ರ ಬಂದಾಗ ಅವರು ಒಂದೇ ಮಾತನ್ನು ಈ ವೇದಿಕೆ ಮೇಲೆ ಹೇಳೋದ್ರು ಇಲ್ಲಿರುವಂತಹ ಶಿಲ್ಪಕಲೆಗೆ ವಾಸ್ತು ಶಿಲ್ಪಕ್ಕೆ ನಾವು ಎಂದೆಂದು ಬೆಲೆ ಕಟ್ಟಕ್ಕಾಗೋದಿಲ್ಲ ಅಷ್ಟೋ ಬೆಲೆ ಮಾಡುವಂತ ಇವತ್ತು ಆ ಶಿಲ್ಪಕಲೆ ಎಲ್ಲಾದರೂ ನಮ್ಮ ನಾಡಿನಲ್ಲಿ ಸಿಗೋದಕ್ಕೆ ಸಾಧ್ಯ ಅಂದ್ರೆ ಅದು ಐಹಳ್ಳಿಯಲ್ಲಿ ಮಾತ್ರ ಅನ್ನೋದನ್ನ ಇವತ್ತು ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ ಬಂಧುಗಳೇ ಆದ ಕಾರಣ ನಾನು ಐವಳ್ಳಿ ಮತ್ತು ಸುಸ್ತಮುತ್ತಿನ ಮುತ್ತಿನ ನಮ್ಮೆಲ್ಲರ ಗ್ರಾಮಸ್ಥರು ಯಾಕಂದ್ರೆ ಇದು ಐವಳ್ಳಿ ಬದಾಮಿ ಬಾಗಲಕುಟು ಮತ ಕ್ಷೇತ್ರ ಇಲ್ಲೇ ನನ್ನ ಪಕ್ಕಕ್ಕೆ ಸಿದ್ಧನೂ ಕೊಳ್ಳ ಚಿಲ್ಲಾಪೂರು ಬೆನಕನ್ವಾರಿ ಕ್ಯಾದಿಗಿರಿ ನನ್ನ ಮತಕ್ಷೇತ್ರ ಯಾಕಂದರೆ ನಾವು ನೀವು ಹತ್ತಿರದಲ್ಲೇ ಇದ್ದೀವಿ ಯಾಕಂದ್ರೆ ಅಲ್ಲಿ ಕೂಡ ಅನೇಕ ಕೋಟೆ ಗಾಡಿಗಳಿದ್ದಾವೆ ಶಿಲ್ಪಕಲೆಗಳಿದ್ದಾವೆ ಮತ್ತು ಅದಷ್ಟಲ್ಲದೆ ಹುಣಗುಂದಲ್ಲಿ ಕೂಡ ಹುಣಗುಂದ ಮತಕ್ಷೇತ್ರದಲ್ಲಿ ಕೂಡ ಚಾಲುಕ್ಯರು ರಕ್ಷಿಸಿರುವಂಥ ಅನೇಕ ದೇವಸ್ಥಾನಗಳು ಇವತ್ತು ನಮಗೆ ಸಾಕ್ಷಿ ಆಗಿದ್ದಾವೆ ಆದ ಕಾರಣ ಈ ಕ್ಷೇತ್ರವನ್ನು ನಾವೆಲ್ಲ ರಕ್ಷಣೆ ಮಾಡಬೇಕು ಈ ಉತ್ಸವ ಮಾಡುವಂಥ ಉದ್ದೇಶ ಏನು ಇತಿಹಾಸ ಏನು ಏನಿತ್ತು ಇತಿಹಾಸ ಹೇಗೆ ಆಯಿತು ಚಾಲುಕ್ಯರು ಇಮ್ಮಡಿ ಅವರು ಯಾವ ರೀತಿ ಅವರ ರಾಜಧಾನಿಯನ್ನು ನಡೆಸಿದ್ರು ಇವತ್ತು ದಕ್ಷಿಣ ಪಥೇಶ್ವರ ಅನಿಸಿಕೊಂಡಿರುವಂತ ಏಕೈಕ ವ್ಯಕ್ತಿ ಅದು ಇಮ್ಮಡಿ ಪುಲಕೇಶಿಯವರು ಆಗಿದ್ರು ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ ಬಂಧುಗಳೇ ಆ ಇತಿಹಾಸವನ್ನ ಮರುಕಳಿಸಬಾರ್ದು ಮರಿಬಾರ್ದು ಅನ್ನೋ ಕಾಲಕ್ಕೆ ಈ ಉತ್ಸವವನ್ನು ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ಎಲ್ಲ ಒಂದು ಕಡೆ ಹೇಳ್ತಾರ ಏನು ಉತ್ಸವವನ್ನು ಮಾಡ್ತಾರ ಉತ್ಸವವನ್ನು ಮಾಡ್ತಾರ ಉತ್ಸವವನ್ನು ಕೇವಲ ಮನೋರಂಜನೆಗಾಗಿ ನಾವು ಮಾಡ್ತಾ ಇಲ್ಲ ಉತ್ಸವ ಕೇವಲ ಮನೋರಂಜನೆಗೋಸ್ಕರ ನಾವು ಮಾಡ್ತಾ ಇಲ್ಲ ಇದು ಇತಿಹಾಸ ಭರಿತವಾದಂಥ ನಾಡು ಕನ್ನಡ ನಾಡು ಕನ್ನಡ ಭಾಷೆ ಕನ್ನಡ ಜಲ ಕನ್ನಡ ಭೂಮಿಯನ್ನು ಇವತ್ತು ಕೀರ್ತಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಇವತ್ತು ನಮ್ಮ ಸರ್ಕಾರ ಎಲ್ಲ ಉತ್ಸವವನ್ನು ಮಾಡ್ತಾ ಇದೆ ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆ ಈ ದೇಶದ ಪ್ರಜೆಗಳು ಈ ನಾಡಿನ ಪ್ರಜೆಗಳು ಇವತ್ತು ಇತಿಹಾಸವನ್ನ ಎಲ್ಲರಿಗೂ ಹೇಳುವಂಥ ನಿಟ್ಟಿನಲ್ಲಿ ಆಗಬೇಕು ಯಾಕಂದ್ರೆ ಇದನ್ನ ರಕ್ಷಣೆ ಮಾಡುವಂಥದ್ದು ನಮ್ದು ಸಂರಕ್ಷಣೆ ಮಾಡಬೇಕು ನಾವು ಅದಕ್ಕೆ ನಾನು ಐವಳ್ಳಿ ಗ್ರಾಮಸ್ಥರಿಗೆ ವಿಶೇಷವಾಗಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ ಇದನ್ನು ರಕ್ಷಣೆ ಮಾಡುವಂಥ ಕರ್ತವ್ಯ ತಮ್ಮದಾಗಬೇಕು ಯಾಕಂದ್ರೆ ಬಹಳಷ್ಟು ಪುರಾತತ್ವ ಕಾಲದಿಂದ ಇರುವಂತಹ ಶಿಲೆಗಳನ್ನು ವಾಸ್ತುಶಿಲ್ಪವನ್ನು ನಾವೆಲ್ಲ ಉಳಿಸ್ಬೇಕಾಗಿದೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ದಯವಿಟ್ಟು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಬಹಳ ಸುಂದರವಾದ ಈ ಒಂದು ಕ್ಷೇತ್ರ ಈ ಕ್ಷೇತ್ರವನ್ನು ನಾವು ರಕ್ಷಣೆ ಮಾಡದಿದ್ರೆ ಇನ್ನು ಬೇರೆಯವರು ಯಾರು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನಾವು ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ ಯಾಕಂದ್ರೆ ಈ ಕ್ಷೇತ್ರ ಉಳಿದ್ರೆ ಈ ಒಂದು ಐವಳಿಗೆ ಇರುವಂತಹ ಘನತೆ ಗೌರವ ಆ ಕೀರ್ತಿ ಆ ಶಿಲ್ಪಕಲೆಗಳು ಶಾಶ್ವತವಾಗಿ ಉಳಿಯೋದಕ್ಕೆ ಸಾಧ್ಯ ಯಾಕಂದ್ರೆ ನಾನು ನೋಡ್ತಾ ಇರ್ತೀನಿ ಯಾರೋ ಕುಳ್ಳಸ್ತಾರ ಅಲ್ಲಿ ಯಾರೋ ಗಲೀಜು ಮಾಡ್ತಾರ ನಾನು ಯಾಕಂದ್ರೆ ಇಲ್ಲೇ ಅಡ್ಡಾಡ್ತಿರ್ತೀನಿ ಯಾಕಂದ್ರೆ ನಾ ಸಿದ್ಧರ ಕೊಳಕ್ಕೆ ಹೋಗ್ಬೇಕಾದ್ರೆ ಐಹೋಳಿ ಮ್ಯಾಗ ಹೋಗ್ಬೇಕು ಖಾದಗಿರಿಗ್ ಹೋಗ್ಬೇಕಂದ್ರೆ ಐಹೋಳಿ ಮ್ಯಾಶ ಹೋಗ್ಬೇಕು ವಾರಿಗೆ ಹೋಗ್ಬೇಕಂದ್ರೆ ಐಹಳ್ಳಿ ಮ್ಯಾಗ ಹಾಶ ಹೋಗ್ಬೇಕು ಚಿಲ್ಲಾಪುರ್ಗೆ ಹೋಗ್ಬೇಕಂದ್ರು ನಾನು ಹಿಂಗೆ ಹೋಗ್ಬೇಕು ಅದಕ್ಕೆ ಇದನ್ನ ರಕ್ಷಣೆ ಮಾಡುವಂಥದ್ದು ತಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸಿ ತಾವೆಲ್ಲರೂ ಇದನ್ನ ರಕ್ಷಣೆಯನ್ನ ಮಾಡುವಂಥ ಕೆಲಸ ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆ ಒಂದಿಗೆ ಈ ಒಂದು ಉತ್ಸವವನ್ನು ಇವತ್ತು ಬಹಳಷ್ಟು ಜನ ಕಲಾವಿದರು ನಮ್ಮ ನಾಡಿನ ಹೆಸರಾಂತ ಕಲಾವಿದ ನಮ್ಮ ನಾಯಕ ನಟ ಡಾಲಿ ಧನಂಜಯ ಅವರು ಈಗಾಗಲೇ ಬಂದು ಇಲ್ಲೇ ವೇದಿಕೆ ಪಕ್ಕ ಕಾಯ್ತಾ ಇದ್ದಾರೆ ಮತ್ತು ರಘು ದೀಕ್ಷಿತ್ ಅವರು ಬಂದಿದ್ದಾರೆ ಇವತ್ತು ನಮ್ಮ ಗುರು ಕಿರಣ್ ಅವರು ಬಂದಿದ್ದಾರೆ ಅನೇಕ ಕಲಾವಿದರು ನಾಡಿನ ಹೆಸರಾಂತ ಕಲಾವಿದರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ ಅವರ ಒಂದು ಕೊಡುವಂತ ಆ ಒಂದು ಸಂಗೀತ ಪ್ರದರ್ಶನವನ್ನು ತಾವು ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಭಾಳ ಅತ್ಯಂತ ಸೊಗಸಾಗಿ ಅವರ ಇತಿಹಾಸ ಪುಟಗಳನ್ನು ಓದಿಕೊಂಡು ಇವತ್ತು ಅರ್ಥವರ್ಥವಾಗಿ ಅವರು ವಿಚಾರಧಾರೆಗಳನ್ನು ನಮಗೆಲ್ಲ ತಿಳಿಸಿದ್ದಾರೆ ಇವತ್ತು ಕೊನೆಯದಾಗಿ ನಮ್ಮ ಬಾಯಕ್ಕ ಮೇಟಿಯವರಾಗಿರ್ಬೋದು ನಮ್ಮ ಮಲ್ಲಿಕಾರ್ಜುನ ಮೇಟಿ ಅವರಾಗಿರ್ಬೋದು ಉಮೇಶ್ ಮೇಟಿಯವರಾಗಿರ್ಬೋದು ಅವರ ಉಪಸ್ಥಿತಿ ಕೂಡ ಇವತ್ತು ಈ ಒಂದು ವೇದಿಕೆಗೆ ಕಳೆ ಕೂಡ ಕಳೆಯನ್ನು ತಂದಿದೆ ಅನ್ನೋ ಮಾತನ್ನು ನಾನು ಭಾಳ ಹೆಮ್ಮೆ ಅಂತ ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ ಇವತ್ತು ಮೇಟಿ ಅವರು ನಮ್ಮೊಡನೆ ಇರದೇ ಇರ್ಬೋದು ಆದರೆ ಅವರು ಮಾಡಿರುವಂಥ ಕಾರ್ಯ ಅವರು ಅವರ ವಿಚಾರಗಳು ಅವರ ಒಂದು ಸಂಕಲ್ಪಗಳು ನಮ್ಮ ಹತ್ರ ಶಾಶ್ವತವಾಗಿದ್ದಾವೆ ಈ ಜಿಲ್ಲೆಯನ್ನ ಮುನ್ನಡೆಸುವಂತ ನಿಟ್ಟಿನಲ್ಲಿ ನಾವು ಆಗಿರ್ಬೋದು ನಮ್ಮ ಚಿಮ್ಮನಕಟ್ಟಿಯವರಾಗಿರ್ಬೋದು ನಮ್ಮ ಅನೇಕ ಶಾಸಕರು ಅವರ ಒಂದು ಸಂಕಲ್ಪವನ್ನ ಈ ಐಹಳ್ಳಿಯನ್ನ ಒಂದು ಶಾಶ್ವತವಾಗಿ ಸ್ಥಳಾಂತರವನ್ನು ಮಾಡಿ ಈ ಐಹೊಳ್ಳಿಗೆ ಒಂದು ಸೌಂದರ್ಯವನ್ನು ತುಂಬುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ತಾವೆಲ್ಲ ಬಹುಸಂಖ್ಯಾತಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಪಾಲ್ಗೊಂಡಿದಿರಿ ತಮಗೂ ಕೂಡ ವೇದಿಕೆ ಪರವಾಗಿ ಅಭಿನಂದನೆಯನ್ನ ಧನ್ಯವಾದಗಳನ್ನ ಅರ್ಪಿಸಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ